ವಸತಿ ಶಾಲೆ ಸ್ಪೆಷಲಿ ಮಕ್ಕಳಿಗೆ ಯಾಕೆ ವಸತಿ ಶಾಲೆ ಇಂಪಾರ್ಟೆಂಟ್ ಅಂದರೆ, ಎಲ್ಲ ಪೋಷಕರು ಒಂದು ಮಗುನ ಹಾಸ್ಟೆಲ್ನಲ್ಲಿ ಇಡ್ರಿ, ಇನ್ನೊಂದು ಮಗುನ ಮನೇಲಿ ಬೆಳೆಸ್ರಿ, ಗೊತ್ತಾಗುತ್ತೆ. ಒಂದು ಮಗು ಹಾಸ್ಟೆಲ್ನಲ್ಲಿದ್ದರೆ ಯಾವ ರೀತಿ ಬೆಳಿಗ್ಗೆಯಿಂದ ಸಂಜೆ ತನಕ ಇಡೀ ದಿನ ಎಷ್ಟು ರುಟೀನ್ ಆಯಿತು, ಡಿಸಿಪ್ಲಿನ್ ಎಷ್ಟಿರುತ್ತೆ. ಅದೇ ಮಗು ನಮ್ಮ ಮನೆಯಲ್ಲಿದ್ದರೆ ಸಾಕಷ್ಟು ಡಿಸ್ಟ್ರಾಕ್ಷನ್ಸ್ ಇರುತ್ತೆ. ಈಗಿನ ಟೈಮ್ನಲ್ಲಂತೂ ಮೊಬೈಲ್, ಸೊ ಪ್ರತಿಯೊಬ್ಬರು ಕೂಡ ಮೊಬೈಲ್ಗೆ ಜಾಸ್ತಿ ಟೈಮ್ ಕೊಡೋದು, ಅದ್ರ ಜೊತೆ ಪೋಷಕರಾಗಿ ನಾವು ಕೂಡ ಯಾವುದಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಎದರಲ್ಲಿ ಜಾಸ್ತಿ ಸಮಯ ಕಳಿಬೇಕು, ಅದನ್ನು ಕೂಡ ಈಗಿನ ಟೈಮ್ನಲ್ಲಿ ನಾವು ಯೋಚನೆ ಮಾಡಿಬಿಟ್ಟು ಮಕ್ಕಳಿಗೆ ಆಸ್ತಿ ಅಂದರೆ ಸಮಯ ಅಂತ ನನಗನ್ಸುತ್ತೆ. ಮನೆ ಕೊಡೋದು, ಬಂಗಾರ ಕೊಡೋದು ಅಥವಾ ಹೊಲ, ಈ ರೀತಿ ಆಸ್ತಿ ಮಾಡೋದಕ್ಕಿಂತ ಅವರಿಗೆ ನಮ್ಮ ಸಮಯ ಕೊಟ್ಟರೆ ಆ ಮಕ್ಕಳಲ್ಲಿ ಆ ಒಂದು ಒಳ್ಳೆಯ ಮೌಲ್ಯಗಳು ಹಾಗೂ ಆ ಬೆಳೆಯೋ ವಯಸ್ಸಿನಲ್ಲಿ ನಾವು ಕೊಟ್ಟಂತಹ ಮೌಲ್ಯಗಳು ಮುಂದೆ ಅವರು ದೊಡ್ಡವರಾದ್ಮೇಲೆ ನಮ್ಮ ಮಾತೇ ಕೇಳೋದಿಲ್ಲ. ಆಮೇಲೆ ಮಕ್ಕಳು ಅವರ ಒಂದು ಜವಾಬ್ದಾರಿ, ಕುಟುಂಬಿಕ ಜ ಕೌಟುಂಬಿಕ ಜವಾಬ್ದಾರಿಯಲ್ಲಿ ತೊಲಗಿಕೊಂಡು ಹೆತ್ತವ್ರನ್ನ ಕಡೆಗಾಣಿಸೋದು ನೋಡ್ತೀವಿ ನಾವು. ವೃದ್ಧಾಶ್ರಮಕ್ಕೆ ತಂದೆ ತಾಯಿನ ಕಳಿಸ್ತಾರೆ. ಯಾಕಾಗುತ್ತೆ ಇದು ಅಂದರೆ, ಆ ಬೆಳೆಯೋ ವಯಸ್ಸಿನಲ್ಲಿ ನಾವು ಸರಿಯಾದ ಆ ಕ್ವಾಲಿಟಿ ಟೈಮ್ ಕೊಟ್ಟರೆ ಆ ಬಾಂಧವ್ಯ ಇನ್ನೂ ಗಟ್ಟಿಯಾಗುತ್ತೆ. ಆ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ ಮತ್ತು ಅಟ್ಯಾಚ್ಮೆಂಟು, ವ್ಯಾಲ್ಯೂಸ್ ಬೆಳೆಯುತ್ತೆ. ಆ ಮಕ್ಕಳು ಕೂಡ ನಂತರ ತಮ್ಮ ತಂದೆ ತಾಯಿಯನ್ನ ಯಾವುದೇ ವೃದ್ಧಾಶ್ರಮಕ್ಕೆ ಕಳಿಸೋದಿಲ್ಲ, ಅವರ ಜೊತೆಗೆ ಇಟ್ಕೊಂಡು ಅಷ್ಟೇ ಪ್ರೀತಿ ಗೌರವದಿಂದ ಅವರು ಕೂಡ ಸಾಕ್ತಾರೆ.